ಮುಖಾಂತರ ರಾಯಚೂರಿನಲ್ಲಿ ಅಂಬೇಡ್ಕರ್ ಆಶಯ ಸಲುವಾಗಿ ಹೋರಾಟ ಮಾಡೋದು, ಸ್ವಲ್ಪ ಸ್ವಲ್ಪ ಅಂಬೇಡ್ಕರ್ ವಿಚಾರಗಳು ಈಗ ಏನು ನಡೀತಿದೆ ಪೂರ್ಣ ಪ್ರಮಾಣದ ವಿಚಾರ. ಅಂದಿನ ದಿನದಲ್ಲಿ ನಮಗೇನಪ್ಪ ಅಂದರೆ ಅರ್ಧ ಸತ್ಯ ಅರ್ಧ ಮಿಥ್ಯೆ, ಅದ್ರ ಮಧ್ಯೆ ನಾವು ಹೋರಾಟ ಮಾಡ್ಕೊಂತ ಬಂದು ಈ ಸಾಮಾಜಿಕ ಹೋರಾಟಗಳನ್ನು ಮಾಡಿದ್ವಿ, ಭೂ ಹೋರಾಟಗಳನ್ನು ಮಾಡಿದ್ವಿ, ನ್ಯಾಯದ ಹೋರಾಟಗಳನ್ನು ಮಾಡಿದ್ವಿ. ಆದರೆ ಜನರು ಯಥಾಸ್ಥಿತಿಯಲ್ಲಿದ್ದಾರೆ. ಇಷ್ಟಕ್ಕೆ ಬದಲಾವಣೆ ಬೇಕಲ್ಲ. ಬದಲಾವಣೆ ಬೇಕಂತಂದ್ರೆ ವಿಚಾರದಲ್ಲಿ ಸತ್ಯ ಇದ್ರೆ ಅದು ಜಲ್ದಿ ಅದು ಹರಡ್ತೈತೆ. ಯಾಕಂದ್ರೆ ಈ ಹಿಂದೆ ಕಾನ್ಸಿರಾಮರ ಹೋರಾಟ ಏನೆಲ್ಲ ಉತ್ತರ ಪ್ರದೇಶದಲ್ಲಿ ಹೋಯ್ತಲ್ಲ, ಬುದ್ಧ ನಡ್ಕೊಂಡು ಹೋದವರು ಅವರು. ಹಂಗಾಗಿ ಅಲ್ಲಿ 4 ಸಲ ನಮ್ಮವರು ರಾಜ್ಯ ಆಡಳಿತ ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಇಲ್ಲಿ ನಾವು ಒಂದು MLA ಆಗ್ಬೇಕಾದ್ರೆ ಬಹಳ ತ್ರಾಸ ಪಡ್ತಿದ್ವಿ. ಯಾಕಂದ್ರೆ ಒಕ್ಕಟ್ಟಿಲ್ಲ ನಮ್ಮ ಹತ್ರ, ವಿಚಾರಗಳ ಸ್ಪಂದನೆ ಇಲ್ಲ. ಅದೇ ನಾವು ವಿಚಾರ ಮಾಡಿದ ರಾಯಚೂರಲ್ಲಿ ಎಬೋಲೋ ಕಾರ್ಯಕ್ರಮ ಬಂದಾಗ ನನಗೆ ಅನಿಸಿ ಈ ವಿಚಾರಗಳು ನಾವು ಮೊದಲೇ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ನಾವು ನಮ್ಮ ಜನಾಂಗ ಆಯ್ತು, ನಮ್ಮಿದು ನಾವು ಉತ್ತರ ಪ್ರದೇಶದವರಿಗೆ ಮುಟ್ತಿದ್ವಿ ಅಂತಕ್ಕಂಥ ವಿಚಾರ ನನಗೆ ಅರ್ಥ ಆಯಿತು. ಈಗೇನು ಮಾಡ್ತಾ ಇದ್ವಲ್ಲ ವಿಚಾರ, ಈ ವಿಚಾರ ಜೊತೆಗೆ ನಮ್ಮವರಿಗೆ ಆರ್ಥಿಕವಾಗಿ ಸಬಲರಾಗಬೇಕು, ರಾಜಕೀಯವಾಗಿ ಪ್ರಬಲರಾಗಬೇಕು. ಆಗ್ಬೇಕಾದ್ರೆ ಅಂಬೇಡ್ಕರ್ ವಿಚಾರಧಾರೆ ಬಿಟ್ಟು ಬೇರೆ ವಿಚಾರಧಾರೆ ಇಲ್ಲ. ಈ ದೇಶದಲ್ಲಿ ಏನ್ ನಡೆಯಕತ್ತಿದೆ ಅಂದ್ರೆ ಎಲೆಕ್ಷನ್ದಲ್ಲಿ ನೋಡ್ರಿ ಕೂಡ ನೋಡ್ರಿ, ಒಂದ್ ಕಡೆ ಸಂವಿಧಾನ ಅಂತಾರ, ಒಂದ್ ಕಡೆ ಸಂವಿಧಾನ ವಿರೋಧಗಳಿದ್ದಾರೆ. ಇವೆರಡೇ ವರ್ಗ ಈಗಾಗಿ ಸೃಷ್ಟಿಯಾಗಿರೋದು ಈಗ. ಆ ನಿಟ್ಟಿನಲ್ಲಿ ನಾವು ಅಂಬೇಡ್ಕರ್ನ ನಾವು ಹೆಚ್ಚು ಒಪ್ಕೊಂಡಿದ್ರೆ, ಅವನ ಏನು ವಿಚಾರಗಳೆಲ್ಲ ಅವರಿಂದ ಓದುದಾದರೆ ನಮಗೆ ಜಯ ಖಂಡಿತ ಸಿಗ್ತದೆ. ಯಾಕಂದ್ರೆ ಈ ಜಗತ್ತಿನ ಅತಿ ಎತ್ತರದ ಮೂರ್ತಿ ಯಾರ್ದಂದ್ರೆ ವಿಜಯವಾಡದಲ್ಲಿ 206 ಫೀಟ್ ಇದೆ. ಆದ್ರೆ ಈಗ ಏನಾಗ್ತದೆ ಅಂದ್ರೆ ಚೀನಾ ದೇಶಕ್ಕೆ ಹೋಗಿ ನಾ ಅಂಬೇಡ್ಕರ್ ಅಲ್ಲಿ ಏನಪ್ಪ ಅಂದ್ರೆ 450 ಫೀಟು. ಅಂದ್ರೆ ಪ್ರಪಂಚದ ಎಲ್ಲಾ ರಾಷ್ಟ್ರಗಳು ಅಂಬೇಡ್ಕರ್ನ ಒಪ್ಕೊಂಡ್ ಬಿಟ್ಟಿದ್ದಾವೆ. ಈಗ ಬುದ್ಧ ಧರ್ಮಕ್ಕೆ ಬಂತು ಅಂದ್ರೆ ಏನಂತಂದ್ರೆ ಬುದ್ಧ ಧರ್ಮದಲ್ಲೇ ಸತ್ಯ ಇದೆ. ನಮ್ಮನ್ನ ಮೂರ್ಖರು ಮಾಡಿ ದೇವರು ದಿಂಡರು ಮಾಡಿ ಕೇಸಿ ನಮ್ಮನ್ನ ಶೋಷಣೆ ಮಾಡಿ ನಮ್ಗೇನು ಗೊತ್ತಾಗಲಾರ್ದಂಗ ಮೌಢ್ಯಗಳಲ್ಲಿ ತುಂಬಿ ಬೆಳ್ಕೊಂಡಿದ್ದಾರೆ. ಇವತ್ತು ಕೂಡ ನಾವು ಮೌಢ್ಯದಲ್ಲಿ ಇದ್ದೀವಿ. ಆ ಮೌಢ್ಯ ಬಿಟ್ಟು ಬರ್ಬೇಕಾದ್ರೆ ಬುದ್ಧನೇ ನಮಗೆ ಸಾಂಸ್ಕೃತಿಕ ನಾಯಕ. ಬಸವಣ್ಣ ಹೆಂಗಂತಲ್ಲ ಅದಂಗ ಬುದ್ಧ ನಮ್ಗೆ ಸಾಂಸ್ಕೃತಿಕ ನಾಯಕ ಆತನ. ಎಲ್ಲ ದೇಶಕ್ಕೂ ಬುದ್ಧ ಬೇಕು. ಬುದ್ಧ ಯಾಕಂದ್ರೆ ಶಾಂತಿ ಪ್ರಿಯ ಆತ, ಸತ್ಯವನ್ನೇ ಹೇಳಿದ. ನಾನು ಹೇಳಿದ್ರೆ ನಿಮಗೆ ಅರ್ಥ, ನಿಮಗೆ ಇದಾಗ್ಬೋದು, ದೇವರು ಇಲ್ಲ ಅಂತ ಹೇಳ್ಬಿಡ್ತಾನೆ ಬುದ್ಧ.
ದೇವ್ರು ಎಲ್ಲಿದ್ದಾನೆ? ದೇವರು ಹೆಂಗಂತಂದ್ರೆ ನೈತಿಕ ಮೌಲ್ಯಗಳೇನಿದಾವಲ್ಲ ಅವೇ ನಮಗೆ ಇದಾಗ್ತಾವ ಅಂತ ಹೇಳ್ತಾನೆ. ಅದ್ರಲ್ಲಿ ನಾವು ನಡ್ಕೊಂಡ್ಬಿಟ್ರೆ ನಮಗೆ ಪ್ರಜ್ಞೆ ಬರ್ತೈತೆ. ಪ್ರಜ್ಞೆ, ಶೀಲ, ಸಮಾಧಿ ಅಂತಕ್ಕಂಥ ವಿಚಾರಗಳು, ಪಂಚಶೀಲ ತತ್ವಗಳು, ಆಮೇಲೆ ಕುಡಿಬಾರ್ದು, ಮದ್ಯಪಾನ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ಏನು ವಿಚಾರಗಳು ಹಿಂದಿನಿಂದ ಬಂದವು. ಆ ವಿಚಾರಗಳನ್ನು ಬಸವಣ್ಣ, ಬುದ್ಧನಿಂದ ಬಂದವು ಬಸವಣ್ಣ ಅಂತ ಹೇಳಿರ್ಬೋದು, ಯಾರು ಹೇಳಿರ್ಬೋದು. ಆ ಕಾರಣಕ್ಕಾಗಿ ಇನ್ನೂ ಹಲವಾರು ವಿಚಾರಗಳು, ಬುದ್ಧ ವಿಚಾರ ಬಹಳ ಹತ್ತಿರ ಇದಾವೆ. ಅವನ್ನ ಎಲ್ಲರೂ ಯಾಕಂದ್ರೆ ಕತ್ತಲೆಯಿಂದ ನಾವು ಬೆಳಕಿಗೆ ಬರಕತ್ತೀವಿ. ನಾವು ಬೆಳಕಿಗೆ ಬಂದಾಗ ಎಲ್ಲರೂ ಕೂಡ ಕತ್ತಲ ಅರಿವಾಗಿ ಬೆಳಕಿಗೆ ಬರಲೇಬೇಕು. ಈ ವಿಚಾರ ಇಟ್ಕೊಂಡು ಏನು ಬೇರೆಯವರು ಮತ್ತು ಶರಣಪ್ಪವರು ಏನು ಮಾಡಕತ್ತಾರ, ಅದ್ರ ಜೊತೆಗೆ ದಾನಪ್ಪವರು, ನಾವು ಇವ್ರ ಜೊತೆಗೆ ಕೂಡಿ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದನ್ನು ಎಚ್ಚೆತ್ತಿಗೆ ನಾವು ವಿಚಾರ ಮಾಡೋದ್ರ ಮುಖಾಂತರ ಸಾಮಾಜಿಕ ಪರಿವರ್ತನೆಗೆ ಕಾರಣರಾಗಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.